ಕೋಲ್ಕತ್ತಾದಲ್ಲಿ ಆದಂಥ ಘಟನೆ ಖಂಡಿತವಾಗಿಯೂ ಎಲ್ರಿಗೂ ಬಹಳ ಒಂದು ಆತಂಕ ಮತ್ತು ಗಾಬರಿಯನ್ನು ಕೂಡ ಸೃಷ್ಟಿ ಮಾಡಿದೆ. ಆಸ್ಪತ್ರೆಗಳಲ್ಲಿ ಕೆಲಸ ಮಾಡುವಂಥ ವೈದ್ಯರಿರ್ಬೋದು, ಶುಶ್ರೂಷಕರಿರ್ಬೋದು, ಇತರ ಸಿಬ್ಬಂದಿಯವರಿರ್ಬೋದು, ಎಲ್ಲರಿಗೂ ಕೂಡ. ಯಾಕಂದರೆ ಹೆಚ್ಚಿನ ಒಂದು ಅಲ್ಲಿ ಕೆಲಸ ಮಾಡುವಂಥವ್ರು 50%ಗಿಂತ ಹೆಚ್ಚು ಮಹಿಳೆಯರೇ ಕೆಲಸ ಮಾಡ್ತಾರೆ. ರಾತ್ರಿ ಹೊತ್ತು ಕೆಲಸ ಮಾಡ್ತಾರೆ, ಇಡೀ ರಾತ್ರಿಯೆಲ್ಲ ಅಲ್ಲೇ ಇರ್ತಾರೆ. ಆದ್ದರಿಂದ ಭದ್ರತೆ, ಸುರಕ್ಷತೆ ಇದೆಲ್ಲ ಕೂಡ ಭಾಳ ಒಂದು ಗಂಭೀರವಾದಂಥ ಮತ್ತು ಇದ್ರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡುವಂಥ ವಿಷಯ. ಆದ್ದರಿಂದ ಕೋಲ್ಕತ್ತಾ ಘಟನೆ ಇದು ಮತ್ತು ನಿನ್ನೆ ಇವತ್ತು ಪತ್ರಿಕೆ ನೋಡ್ತಾ ಇದ್ದೆ, ಉತ್ತರಾಖಂಡಲ್ಲಿ ಒಬ್ಬರು ನರ್ಸ್ಗೆ ಕೂಡ ಇದೇ ರೀತಿಯಾದಂಥ ಅತ್ಯಾಚಾರ ಮಾಡಿ ಕೊಲೆ ಆಗಿದೆ ಅಂತ ಇವತ್ತು ಪೇಪರ್ ನೋಡ್ತಾ ಇದ್ದೆ. ಆದ್ದರಿಂದ ಇದು ಖಂಡಿತವಾಗಿಯೂ ನಾವೆಲ್ಲರೂ ಇದಕ್ಕೆ ಗಮನ ಹರಿಸಬೇಕಾಗ್ತದೆ. ನಾನು ಈಗಾಗಲೇ ಮಂಗಳವಾರ ವಿವಿಧ ವೈದ್ಯರ ಮತ್ತು ನರ್ಸಸ್ಸು ಮತ್ತು ಉಳಿದ ಆಸ್ಪತ್ರೆಯ ಮಾಲೀಕರು, ಬೇರೆ ಬೇರೆ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡ ಒಂದು ಸಭೆಯನ್ನು ಕರೆದಿದ್ದೇನೆ ಬೆಂಗಳೂರಿನಲ್ಲಿ. ಅದು ನಾನು ಮೊನ್ನೆನೇ ತೀರ್ಮಾನ ಮಾಡಿದ್ದು, ಈ ಘಟನೆ ಆದ ನಂತರನೇ. ಯಾಕೆಂತ ಹೇಳಿದ್ರೆ ಹೇಗೆ ಸುರಕ್ಷತೆ ನೀಡುವಂಥದ್ದಕ್ಕೆ ಏನೇನು ಕ್ರಮಗಳು ತಗೊಳ್ಬೇಕು ಮತ್ತು ಸರ್ಕಾರದಿಂದ, ಖಾಸಗಿ ಕ್ಷೇತ್ರ, ಖಾಸಗಿಯವರಿಂದ ನಾವೆಲ್ಲರೂ ಸೇರಿ ಹೇಗೆ ಒಂದು ಸುರಕ್ಷಿತವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ಏನೇನು ಕ್ರಮಗಳು ತಗೊಳ್ಬೇಕು ಅಂತ ನಾನು ಅವರನ್ನು ಕೂಡ ಕರೆಸಿದ್ದೀನಿ. ಮಂಗಳವಾರ ಒಂದು ಸಭೆಯನ್ನು ಮಾಡ್ತೀನಿ.
ಸರ್, ಈಗ ಇಲ್ಲಿ
ಕರೆದು ಅವರ ಅಭಿಪ್ರಾಯಗಳು, ಏನೇನು ಮಾಡಬೇಕು, ಹೇಗೆ ಮಾಡಬೇಕು, ಕಾನೂನಲ್ಲಿ ಏನಾದರೂ ಬದಲಾವಣೆ ತರಬೇಕಾ ಅಥವಾ ಬೇರೆ ಇನ್ನೇನೇನು ನಾವು ಇದಕ್ಕೆ ಪ್ರೋಟೋಕಾಲ್ಗಳನ್ನು ಹಾಕೋಬೇಕು, ಒಂದು ಆಸ್ಪತ್ರೆಯಲ್ಲಿ ಸುರಕ್ಷತೆಗೆ ಏನೇನು ವ್ಯವಸ್ಥೆಗಳಿರಬೇಕು ಮತ್ತು ಬೇರೆ ಯಾವ ಥರ ಒಂದು ಕ್ರಮಗಳು ತಗೊಳ್ಬೇಕು, ಅದೆಲ್ಲವನ್ನು ನಾನು ಚರ್ಚೆ ಮಾಡಿ ಕಾನೂನಿನ ಈಗ ಮೊನ್ನೆ ನಾನು ತಿದ್ದುಪಡಿಯನ್ನು ಮಾಡಿದ್ದೇವೆ. ಇನ್ನೂ ರಾಜ್ಯಪಾಲರ ಅದಕ್ಕೆ ಸಹಿ ಹಾಕಬೇಕು ಅಂತ ಕಾಣ್ತದೆ. ಆ ತಿದ್ದುಪಡಿ ಪ್ರಕಾರ ಈಗ ಎಲ್ಲ ವೈದ್ಯರಿಗೆ, ನರ್ಸ್ಗೆ, ಸಿಬ್ಬಂದಿಯವರಿಗೆ ಯಾರೂ ಕೂಡ ಬಂದು ಹೆದರಿಸಬಾರ್ದು, ನಿಂದಿಸಬಾರ್ದು, ಬೈಬಾರ್ದು. ಯಾರೇ ಆ ಥರ ಮಾಡಿದ್ರೆ ಅದನ್ನು ಫೋನ್ಗಳಲ್ಲಿ ರೆಕಾರ್ಡ್ ಮಾಡೋದು ಮತ್ತು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು, ಅವ್ರಿಗೆ ಅವಮಾನ ಮಾಡುವಂಥ ಕೆಲಸಗಳು ಮಾಡಿದ್ರೆ ಅವ್ರಿಗೆ ತೀವ್ರವಾದಂಥ ಏನು ಕಾನೂನಲ್ಲಿ ಇದಿದೆ ಕ್ರಮಗಳು ತಗೊಳ್ಬೇಕು, ಎಲ್ಲವನ್ನು ಕೂಡ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು ಕೂಡ ಕ್ರಮ ತಗೊಳ್ಬೇಕು ಅಂತ ನಾವು ಮೊನ್ನೆ ಪಾಸ್ ಮಾಡಿಸಿದ್ದೀವಿ.
2009ರಲ್ಲಿ ಒಂದು ಆ್ಯಕ್ಟ್.
ಸೊ ಅದರಿಂದ ಈ ಆ್ಯಕ್ಟನ್ನು ಮೊನ್ನೆ ತಿದ್ದುಪಡಿ ಮಾಡಿಸಿದೆ ಮೊನ್ನೆ ಅಸೆಂಬ್ಲಿಯಲ್ಲಿ. ಸೊ ಇದು ಡಾಕ್ಟರ್ಸು, ನರ್ಸು, ಎಲ್ಲ ಸಿಬ್ಬಂದಿಯವರಿಗೂ ಕೂಡ ಇದನ್ನು ಅವ್ರಿಗೆ ರಕ್ಷಣೆಗೋಸ್ಕರ ನಾವು ಮಾಡಿರೋದು. ಆದರೆ ಇದು ಉಳಿದಿರುವಂಥದ್ದು ಬೇರೆ ಏನೇನು ವಿಷಯಗಳು ಅದನ್ನು ನಾನು ನಾಳೆ ಚರ್ಚೆ ಮಾಡ್ತೀನಿ ಮಂಗಳವಾರ.
ಅಲ್ಲ.
ಇದು ಒಂದು ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ ಅಂತ ನಮಗೆ ಮೊದಲೇ ಗೊತ್ತಿರುವಂಥ ವಿಷಯ. ಕೇಂದ್ರದ ಮೋದಿ ಸರ್ಕಾರ ಇವತ್ತು ಎಲ್ಲ ಸಂವಿಧಾನ ಹುದ್ದೆಗಳನ್ನು ಸರ್ವನಾಶ ಮಾಡೋದಕ್ಕೆ ಹೊರಟಿರುವಂಥದ್ದು, ಈ ದೇಶದಲ್ಲಿ ಎಲ್ಲ ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥ ನಾವು ನೋಡಿದ್ದೀವಿ.
ED, IT, CBI ಮತ್ತು ಈ ಎಲ್ಲ ಈ ಬೇರೆ ಬೇರೆ ಸಂಸ್ಥೆಗಳು, ರಾಜ್ಯಪಾಲರ ಕಚೇರಿ, ಅದು ರಾಜಕೀಯ ಕಚೇರಿ. ರಾಜ್ಯಪಾಲರ ಕಚೇರಿ ಇವತ್ತು ಬಿಜೆಪಿಯ ಒಂದು ದುರ್ಬಳಕೆಗೆ ಉಪಯೋಗಿಸ್ತಾ ಇರುವಂಥ ಕಚೇರಿ. ಯಾವುದೇ ಒಂದು ತಪ್ಪು ಸಿಎಂ ಅವ್ರು ಮಾಡಿಲ್ಲ. ಅವರ ಒಂದು ವಿಚಾರ ನೋಡಿದ್ರೆ, ಆ ಒಂದು ಜಾಗದ ವಿಚಾರ ನೋಡಿದ್ರೆ ಎಲ್ಲೂ ಕೂಡ ತಪ್ಪು ಮಾಡಿಲ್ಲ. ಆದರೂ ಈ ಗವರ್ನರು ಸ್ಯಾಂಕ್ಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಯಾವ ಒಂದು ಕೆಳಮಟ್ಟಕ್ಕೆ ಈ ಗವರ್ನರ್ ಇಳಿದಿದ್ದಾರೆ ಅಂತ ಇದೇ ತೋರಿಸ್ತಾ ಇದೆ. ಮತ್ತು ಕೇಂದ್ರ ಸರ್ಕಾರಕ್ಕಿಂತ ಬಿಜೆಪಿ ಕೈಗೊಂಬೆ ಆಗಿದೆ. ಸೊ ಇದು ನಾವು ಹೋರಾಟ, ಕಾನೂನಿನ ಹೋರಾಟ ನಾವು ಮಾಡ್ತೀವಿ. ಅದ್ರ ಬಗ್ಗೆ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ಅದು ಮುಖ್ಯಮಂತ್ರಿ ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಯನ್ನ ಈಗಾಗಲೇ ಮೊನ್ನೆ ಮೈಸೂರಿನಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ, ಅವರು ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ, ಆಯ್ತಾ? ಇಂಥ ಒಂದು ಷಡ್ಯಂತ್ರಗಳು, ಈ ಕೀಳ ಮಟ್ಟದ ನೀಚ ರಾಜಕಾರಣ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲೇ ಮಾಡ್ತಾ ಇದೆ. ಮೊನ್ನೆ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅವ್ರ ಪಾಠ ಕಲ್ತಿದಂತ ನಾವು ಅನ್ಕೊಂಡ ಅಂತ ಅವ್ರಿಗೆ ಕಲ್ತಿರ್ಬೋದು ಅಂತ ನಾವು ಅನ್ಕೊಂಡಿದ್ವಿ. ಆದರೆ ಅವರ ದುರ್ನಡೆ ಇನ್ನೂ ಕೂಡ ಮುಂದೆನೇ ಸಾಗ್ತಾ ಇದೆ. ಜನ ಇವತ್ತಿನ ದಿವಸ ತಕ್ಕ ಉತ್ತರ ಕೊಡ್ತಾರೆ. ಒಬ್ಬ ಚುನಾಯಿತ ಮುಖ್ಯಮಂತ್ರಿನ, ಒಂದು ಚುನಾಯಿತ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು, ಹೇಗಾದರೂ ಮಾಡಿ ಅವರಿಗೆ ಅಪಮಾನ, ಅವಮಾನ, ಅಗೌರವ ಸೂಚಿಸಬೇಕು. ಈ ಒಂದು ಕೇಸ್ನಲ್ಲಿ ಏನೂ ಆಗೋದಿಲ್ಲ. ನಾವು ಕಾನೂನಿನ ಹೋರಾಟ ಮಾಡ್ತೀವಿ. ಮತ್ತು ಈ ಕೀಳ ಮಟ್ಟದ ಭಾರತೀಯ ಜನತಾ ಪಾರ್ಟಿಯ RSSನ ರಾಜಕಾರಣ ಇದೆಲ್ಲ, ಇದು ದೇಶದಿಂದ ಹೋಗಲಾಡಿಸ್ಬೇಕು. ಇದು ಇವತ್ತಿನ ದಿವಸ ಜನರು ಕೂಡ ತಕ್ಕ ಉತ್ತರ ಕೊಡ್ತಾರೆ. ಕೋಲ್ಕತ್ತಾದಲ್ಲಿ ಆದಂಥ ಘಟನೆ ಖಂಡಿತವಾಗಿಯೂ ಎಲ್ರಿಗೂ ಬಹಳ ಒಂದು ಆತಂಕ ಮತ್ತು ಗಾಬರಿಯನ್ನು ಕೂಡ ಸೃಷ್ಟಿ ಮಾಡಿದೆ. ಆಸ್ಪತ್ರೆಗಳಲ್ಲಿ ಕೆಲಸ ಮಾಡುವಂಥ ವೈದ್ಯರಿರ್ಬೋದು, ಶುಶ್ರೂಷಕರಿರ್ಬೋದು, ಇತರ ಸಿಬ್ಬಂದಿಯವರಿರ್ಬೋದು, ಎಲ್ಲರಿಗೂ ಕೂಡ. ಯಾಕಂದರೆ ಹೆಚ್ಚಿನ ಒಂದು ಅಲ್ಲಿ ಕೆಲಸ ಮಾಡುವಂಥವ್ರು 50%ಗಿಂತ ಹೆಚ್ಚು ಮಹಿಳೆಯರೇ ಕೆಲಸ ಮಾಡ್ತಾರೆ. ರಾತ್ರಿ ಹೊತ್ತು ಕೆಲಸ ಮಾಡ್ತಾರೆ, ಇಡೀ ರಾತ್ರಿ ಎಲ್ಲ ಅಲ್ಲೇ ಇರ್ತಾರೆ. ಆದ್ದರಿಂದ ಭದ್ರತೆ, ಸುರಕ್ಷತೆ ಇದೆಲ್ಲ ಕೂಡ ಬಹಳ ಒಂದು ಗಂಭೀರವಾದಂಥ ಮತ್ತು ಇದ್ರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡುವಂಥ ವಿಷಯ. ಆದ್ದರಿಂದ ಕೋಲ್ಕತ್ತಾ ಘಟನೆ ಇದು ಮತ್ತು ನಿನ್ನೆ ಇವತ್ತು ಪತ್ರಿಕೆ ನೋಡ್ತಾ ಇದ್ದೆ, ಉತ್ತರಾಖಂಡಲ್ಲಿ ಒಬ್ಬರು ನರ್ಸ್ಗೆ ಕೂಡ ಇದೇ ರೀತಿಯಾದಂಥ ಅತ್ಯಾಚಾರ ಮಾಡಿ ಕೊಲೆಯಾಗಿದೆ ಅಂತ ಇವತ್ತು ಪೇಪರ್ ನೋಡ್ತಾ ಇದ್ದೆ. ಅದರಿಂದ ಇದು ಖಂಡಿತವಾಗಿಯೂ ನಾವೆಲ್ಲರೂ ಇದಕ್ಕೆ ಗಮನ ಹರಿಸಬೇಕಾಗ್ತದೆ. ನಾನು ಈಗಾಗಲೇ ಮಂಗಳವಾರ ವಿವಿಧ ವೈದ್ಯರ ಮತ್ತು ನರ್ಸಸ್ಸು ಮತ್ತು ಉಳಿದ ಆಸ್ಪತ್ರೆಯ ಮಾಲೀಕರು, ಬೇರೆ ಬೇರೆ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡ ಒಂದು ಸಭೆಯನ್ನು ಕರೆದಿದ್ದೇವೆ ಬೆಂಗಳೂರಿನಲ್ಲಿ. ಅದು ನಾನು ಮೊನ್ನೆನೇ ತೀರ್ಮಾನ ಮಾಡಿದ್ದು, ಈ ಘಟನೆ ಆದ ನಂತರನೇ. ಯಾಕೆಂತ ಹೇಳಿದ್ರೆ ಹೇಗೆ ಸುರಕ್ಷತೆ ನೀಡುವಂಥದ್ದಕ್ಕೆ ಏನೇನು ಕ್ರಮಗಳು ತಗೊಳ್ಬೇಕು ಮತ್ತು ಸರ್ಕಾರದಿಂದ, ಖಾಸಗಿ ಕ್ಷೇತ್ರ, ಖಾಸಗಿಯವರಿಂದ ನಾವೆಲ್ಲರೂ ಸೇರಿ ಹೇಗೆ ಒಂದು ಸುರಕ್ಷಿತವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ಏನೇನು ಕ್ರಮಗಳು ತಗೊಳ್ಬೇಕು ಅಂತ ನಾನು ಅವರನ್ನು ಕೂಡ ಕರೆಸಿದ್ದೀನಿ. ಮಂಗಳವಾರ ಒಂದು ಸಭೆಯನ್ನು ಮಾಡ್ತೀನಿ.
ಸರ್, ಈಗ ಇಲ್ಲಿ
ಕರೆದು ಅವರ ಅಭಿಪ್ರಾಯಗಳು, ಏನೇನು ಮಾಡಬೇಕು, ಹೇಗೆ ಮಾಡಬೇಕು, ಕಾನೂನಲ್ಲಿ ಏನಾದರೂ ಬದಲಾವಣೆ ತರಬೇಕಾ ಅಥವಾ ಬೇರೆ ಇನ್ನೇನೇನು ನಾವು ಇದಕ್ಕೆ ಪ್ರೋಟೋಕಾಲ್ಗಳನ್ನು ಹಾಕೋಬೇಕು, ಒಂದು ಆಸ್ಪತ್ರೆಯಲ್ಲಿ ಸುರಕ್ಷತೆಗೆ ಏನೇನು ವ್ಯವಸ್ಥೆಗಳು ಇರಬೇಕು ಮತ್ತು ಬೇರೆ ಯಾವ ಥರ ಒಂದು ಕ್ರಮಗಳು ತಗೊಳ್ಬೇಕು, ಅದೆಲ್ಲವನ್ನು ನಾನು ಚರ್ಚೆ ಮಾಡಿ ಕಾನೂನಿನ ಈಗ ಮೊನ್ನೆ ನಾನು ತಿದ್ದುಪಡಿಯನ್ನು ಮಾಡಿದ್ದೇವೆ. ಇನ್ನೂ ರಾಜ್ಯಪಾಲರ ಅದಕ್ಕೆ ಸಹಿ ಹಾಕಬೇಕು ಅಂತ ಕಾಣ್ತದೆ. ಆ ತಿದ್ದುಪಡಿ ಪ್ರಕಾರ ಈಗ ಎಲ್ಲ ವೈದ್ಯರಿಗೆ, ನರ್ಸ್ಗೆ, ಸಿಬ್ಬಂದಿಯವರಿಗೆ ಯಾರೂ ಕೂಡ ಬಂದು ಹೆದರಿಸಬಾರ್ದು, ನಿಂದಿಸಬಾರ್ದು, ಬೈಬಾರ್ದು. ಯಾರೇ ಆ ಥರ ಮಾಡಿದ್ರೆ ಅದನ್ನು ಫೋನ್ಗಳಲ್ಲಿ ರೆಕಾರ್ಡ್ ಮಾಡೋದು ಮತ್ತು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು, ಅವ್ರಿಗೆ ಅವಮಾನ ಮಾಡುವಂಥ ಕೆಲಸಗಳು ಮಾಡಿದ್ರೆ ಅವ್ರಿಗೆ ತೀವ್ರವಾದಂಥ ಏನು ಕಾನೂನಲ್ಲಿ ಇದಿದೆ, ಕ್ರಮಗಳು ತಗೊಳ್ಬೇಕು. ಎಲ್ಲವನ್ನು ಕೂಡ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು ಕೂಡ ಕ್ರಮ ತಗೊಳ್ಬೇಕು ಅಂತ ನಾವೆಲ್ಲ ನಾವು ಮೊನ್ನೆ ಪಾಸ್ ಮಾಡಿಸಿದ್ದೀವಿ.
2009ರಲ್ಲಿ ಒಂದು ಆ್ಯಕ್ಟ್.
ಸೊ ಅದರಿಂದ ಈ ಆ್ಯಕ್ಟನ್ನು ಮೊನ್ನೆ ತಿದ್ದುಪಡಿ ಮಾಡಿಸಿದೆ ಮೊನ್ನೆ ಅಸೆಂಬ್ಲಿಯಲ್ಲಿ. ಸೊ ಇದು ಡಾಕ್ಟರ್ಸು, ನರ್ಸು, ಎಲ್ಲ ಸಿಬ್ಬಂದಿಯವರು ಕೂಡ ಇದನ್ನು ಅವ್ರಿಗೆ ರಕ್ಷಣೆಗೋಸ್ಕರ ನಾವು ಮಾಡಿರೋದು. ಆದರೆ ಇದು ಉಳಿದಿರುವಂಥದ್ದು ಬೇರೆ ಏನೇನು ವಿಷಯಗಳು, ಅದನ್ನು ನಾನು ನಾಳೆ ಚರ್ಚೆ ಮಾಡ್ತೀನಿ ಮಂಗಳವಾರ.
ಅಲ್ಲ ಅಲ್ಲ.